ನಮಸ್ಕಾರ ರೀ ಎಲ್ಲರಿಗೂ, ಹೇಗಿದ್ದೀರಿ? ನೀವಂತೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಚೆನ್ನಾಗಿದ್ದೀನಿ ನಿಮ್ಮೆಲ್ಲರ ಆಶೀರ್ವಾದದಿಂದ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಮೆಕ್ಕೆಜೋಳ ಯಾವ ರೀತಿ ಬಿತ್ತಬೇಕು, ಅದಕ್ಕೆ ಯಾವ ಟೈಮಿನಾಗ ಗೊಬ್ಬರ ಹಾಕಬೇಕು, ಎಷ್ಟು ದಿನದ ನಂತರ ಗೊಬ್ಬರ ಹಾಕಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಿ ರೈತ ಬಂಧುಗಳೇ, ಅವರೆಲ್ಲ ನನ್ನ ವಿಡಿಯೋನ ಅಥವಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮಗೆಲ್ಲರಿಗೂ ಮನಸ್ಸಿಗೆ ಬಂದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಬಂಧುಗಳೇ. ಹಾಗೆ ಬೆಲ್ ಐಕನ್ ಮೇಲೆ ಬೆರಳಿಟ್ಟು ಆನ್ ಮಾಡ್ಕೊಳ್ಳಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಆಗಿ ಬರ್ತಾವೆ. ರೈತರ, ನೀವು ಗೋವಿನ ಜೋಳ ಬೆಳೆಯೋರಾದ್ರೆ ಯಾವ ರೀತಿ ಗೊಬ್ಬರ ಹಾಕಬೇಕು, ಯಾವ ರೀತಿ ನಾವು ಬ ಗೋವಿನ ಜೋಳ ಬಿತ್ತಬೇಕು ಅನ್ನೋದ್ರ ಬಗ್ಗೆ ನಿಮಗೂ ಮಾಹಿತಿ ಸಿಗ್ತೈತಿ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಸಪೋರ್ಟು ನಮ್ಗೆ ಸದಾಕಾಲ ಇರಲಿ. ಹಾಗೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ನ ಸ್ಕಿಪ್ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೂ ಏನೂ ಅರ್ಥ ಆಗೋದಿಲ್ಲ ಬಂಧುಗಳೇ. ಅದಕ್ಕಾಗಿ ವಿಡಿಯೋದಲ್ಲಿ ಏನಿದೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಈಗ ನೋಡ್ರಿ, ನಾನು ಗೊಂಜಾಳ ಬಿತ್ತಿ ಇಪ್ಪತ್ತು ದಿನ ಆತು. ಇಪ್ಪತ್ತು ದಿನ ಆದ್ರೆ ನಾ ಯಾವ ರೀತಿ ಬಿತ್ತೇನೆ ನೋಡ್ರಿ. ಅಲ್ಲಿ ಯಾವಾಗಲೂ ಬಿತ್ತಬೇಕಾರೆ ಗೋವಿನ ಜೋಳನ ಗೇಣಿಗೆ ಚೋಟಿಗೆ ಇರ್ಬೇಕು. ಗೇಣಿಗೆ ಚೋಟಿಗೆ ಇದ್ರೆ ಅದು ತೆನಿ ಹಿರಿಯಾಕ ದೊಡ್ಡ ತೆನಿ ಹಿರಿತೈತಿ, ಅವಾಗಲೂ ಗಾಳಿ ಸಿಗ್ತೈತಿ ಮತ್ತು ನಾವು ಹಾಕಿದ ಗೊಬ್ಬರ ಅದಕ್ಕೆ ಹತ್ತೈತಿ. ಈಗ ನಾವು ಭತ್ತ ಬಿತ್ತಂಗೆ ತಟ್ಟಿ ಹಂಗೆ ಬಿತ್ತಿಬಿಟ್ರೆ ಅದಕ್ಕೆ ನಾವು ಎಷ್ಟು ಗೊಬ್ಬರ ಹಾಕಿದ್ರೂ ನಿಲ್ಕೋದಿಲ್ಲ. ಅದಕ್ಕಾಗಿ ಎಲ್ಲ ಗೊಂಜಾಳಕ್ಕೂ ತೊಗೊ ತೊಗೊಂಡು ಅದು ಹೊಡಿ ಹಿರಿಬೇಕಂದ್ರೆ ಅದು ಹೊಡಿನ ಸಣ್ಣ ಹಿರಿತಾವೆ, ಕಸೋ ಹೋರಾಟ ಆಗೋದಿಲ್ಲ ಬ್ಯಾಸಿಗೆ ಗೊಂಜಾಳಕ್ಕೆ. ಅದಕ್ಕಾಗಿ ಸಣ್ಣ ತೆನಿ ಹಿರಿತಾವು. ಅದಕ್ಕಾಗಿ ಏನು ಮಾಡ್ಬೇಕಂದ್ರೆ ನೀವು ಗೇಣಿಗೆ ಒಂದು ಚೋಟಿಗೆ ಎಂಟು ಇಂಚಿಗೆ ಹೀಗೆಲ್ಲ ಬಿತ್ತಬೇಕು. ಬಿತ್ತಿದ್ರೆ ಅದು ಕರೆಕ್ಟಾಗಿ ಎಕರೆಗೆ ಒಂದು ಚೀಲ ಯೂರಿಯಾ ಗೊಬ್ಬರ ಹೊಕ್ಕೈತಿ ರೀ. ನೀವು ಭತ್ತ ಬಿತ್ತಂಗೆ ಬಿತ್ತಿದ್ರೆ ಅದು ಭಾಳ ಹೊಕ್ಕೈತಿ. ಅದಕ್ಕಾಗಿ ಈ ರೀತಿ ಬಿತ್ತಿರಿ. ಬಿತ್ತಿದ ಮ್ಯಾಲೆ ಇದು ಇಪ್ಪತ್ತು ದಿನಕ್ಕೆ ನಾನು ಈಗ ಎಕರೆಗೆ ಒಂದು ಒಂದೊಂದು ಚೀಲ ಯೂರಿಯಾ ಹಾಕಿದ್ದೇನೆ. ಈಗ ಹಾಕಿದ ನಂತರ ಇದು ಐವತ್ತೈದು ದಿನಕ್ಕೆ ಯಾವ ರೀತಿ ಬಂದೈತೆ ಅನ್ನೋದ್ರ ಬಗ್ಗೆ ನೋಡಿರಿ. ಈಗ ಈಗ ಐವತ್ತೈದು ದಿನಕ್ಕೆ ನಾ ಏನು ಮಾಡಿದ್ದೇನೆ ಅಂತಂದ್ರೆ, ತೆನೆ ಮತ್ತು ಸೂಲಂಗಿ ಕೀಳಬೇಕಾದ್ರೆ ನಾನು ಎಕರೆಗೆ ಒಂದು ಯೂರಿಯಾ ಚೀಲ ಮೂವತ್ತು ಕೆ ಜಿ ಪೊಟ್ಯಾಶ್ ಕೂಡಿಸಿ ಹಾಕೇನಿ ರೀ. ಇದು ಐವತ್ತೈದು ದಿನ ನಂತರ ಅದು ಸೂಲಂಗಿ ಹೊಡಿ ಕೀಳೋ ಟೈಮ್ನಾಗ ನಾ ಏನು ಮಾಡೇನೆ ಅಂತಂದ್ರೆ, ಈಗ ವಿಡಿಯೋದಾಗ ನೋಡ್ತಾ ಇದ್ರಲ್ಲ ಯಾವ ರೀತಿ ತೆನಿ ಹಿರಿದೈತೆ ಅಂತ ನೋಡಿರಿ ನೀವು. ನಾನು ಅದನ್ನು ಲೈವ್ ಆಗಿ ತೋರಿಸ್ತೇನೆ ನೋಡಿರಿ. ಈಗ ಈಗ ಏನಪ್ಪ ಅಂದ್ರೆ ಈಗ ಹೊಡಿ ಕೀಳ ಅಂತೈತಿ. ಈಗ ಅದು ನಾನು ಏನು ಮಾಡೇನೆ ಅಂತಂದ್ರೆ ಅದಕ್ಕೆ ಎಕರೆಗೆ ಐ ಐ ಐವತ್ತು ಕೆ ಜಿ ಯೂರಿಯಾ ಮೂವತ್ತು ಕೆ ಜಿ ಪೊಟ್ಯಾಶ್ ಕೂಡಿಸಿ ಎರಡು ಎಕರೆಗೆ ಹಾಕೇನಿ ರೀ. ಈಗ ನೋಡಿರಿ, ಈಗ ಹೊಡಿ ಕೀಳ ಅಂತೈತಿ, ಯಾವ ರೀತಿ ಕಿತ್ತೈತಿ ನೋಡ್ರಿ. ಪ್ರತಿಯೊಂದು ಗಿಡನೂ ಎರಡು ಹೊಡಿ ಕಿತ್ತೈತಿ ರೀ ಅದು. ಅಂದ್ರೆ ಎರಡು ತೆನಿ ಕಿತ್ತೈತಿ ರೀ ಇದು. ಎರಡು ತೆನಿ ಕಿತ್ತರೆ ಇದು ನೋಡ್ರಿ, ಈ ರೀತಿ ಕಿತ್ತರೆ ಐತಲ್ಲ, ಎಕ್ರೆಕ ಮಾತ್ರ ಐವತ್ತರಿಂದ ಅರವತ್ತು ಕ್ವಿಂಟಲ್ ಗೊಂಜಾಳ ಹೊಂಡತೈತಿ ರೀ ಇದು ಎಕ್ರೆಕ್ ರೀ. ಮತ್ತು ಐವತ್ತರಿಂದ ಅರವತ್ತು ಕ್ವಿಂಟಲ್ ಗೊಂಜಾಳ ಆಗ್ಬೇಕಿದು ಎರಡು ತೆನಿ ಹಿರಿದ್ರೆ. ಮತ್ತು ತೆನಿ ಹಿರಿದ್ರೆ ಈ ಈ ಕಾಳಿಂದ ಏನು ಗುರ್ತೈತೇನ್ರಿ, ಈ ಬ್ಯಾಸ್ಗಿ ಗೊಂಜಾಳದ್ದು ತೆನಿ ಮಟನೂ ಪೂರ್ ತುತ್ತು ತುದಿ ಮಟನೂ ಕಾಳು ಆಕತ್ರಿ ಇದು. ಅದಕ್ಕಾಗಿ ರೀ ಇದು ಮಳೆಗಾಲ ಗೋ ಮಳೆಗಾಲ ಗೊಂಜಾಳಕ್ಕಿಂತ ಇದು ಬೇಸಿಗೆ ಗೊಂಜಾಳ ಭಾಳ ಇಳುವರಿ ಬರ್ತೈತೆ ರೀ ಇದು. ಅದಕ್ಕಾಗಿ ನಾವು ಯಾವ ಟೈಮ್ನಾಗ ಗೊಬ್ಬರ ಹಾಕ್ಬೇಕು ಅನ್ನೋದ್ರ ಬಗ್ಗೆನೂ ರೈತರಿಗೆ ಸ್ವಲ್ಪ ಮಾಹಿತಿ ಇರ್ಬೇಕು ರೀ. ಯಾಕಂದ್ರೆ ನಲ್ವ ಇಪ್ಪತ್ತು ದಿನಕ್ಕೆ ಯೂರಿಯಾ ಗೊಬ್ಬರ ಹಾಕಿದ ಮ್ಯಾಲೆ ನಾವು ಎರಡನೇ ಟೈಮ್ ನಲ್ವತ್ತು ದಿನಕ್ಕೆ ಗೊಬ್ಬರ ಹಾಕ್ತೇವಲ್ಲ, ಅವಾಗ ಯಾರು ಯಾವ ಗೊಬ್ಬರ ಹಾಕ್ಬೇಕು ಅನ್ನೋದು ನಮ್ಮ ರೈತರಿಗೆ ಸ್ವಲ್ಪ ಗುರ್ತಿರೋದಿಲ್ಲ. ಅದಕ್ಕಾಗಿ ಅವಾಗ ಏನು ಮಾಡ್ಬೇಕು, ನಾವು ಯಾವ ಪೆಕ್ಟಮ್ ಪಾಸು ಗೊಬ್ ಪೆಕ್ಟಮ್ ಪಾಸು ಎಕರೆಗೆ ಒಂದು ಚೀಲ ಪೆಕ್ಟಮ್ ಪಾಸು, ಅರ್ಧ ಚೀಲ ಹದಿನೇಳು ಹದಿನೇಳು ಗೊಬ್ಬರ ಕೂಡಿಸಿ ಬೆರೆಸಿ ಹಾಕ್ಬೇಕು ನಲ್ವತ್ತು ದಿನಕ್ಕೆ. ನಲ್ವತ್ತು ದಿನಕ್ಕೆ ಪೆಕ್ಟಮ್ ಪಾಸ್ ಹಾಕಿದ್ರೆ ಆ ಗೊಂಜಾಳ ದಂಟನ ಯಾವಾಗಲೂ ಕಸುವಿನ್ಯಾಗ ಇಟ್ಟಿರ್ತೈತಿ. ಕಸುವಿನ್ಯಾಗ ಅಂದ್ರೆ ಗಟ್ಟಿ ಮುಟ್ಟಿಯಾಗಿ ಇಟ್ಟಿರ್ತೈತಿ, ಅಂದ್ರೆ ಕ್ಯಾಲ್ಸಿಯಂ ಜಾಸ್ತಿ ಇರ್ತೈತಿ ಆ ಪೆಕ್ಟಮ್ ಪಾಸ್ ಗೊಬ್ ಗೊಬ್ಬರದಾಗ. ಅದಕ್ಕಾಗಿ ದಂಟುಗಳನ್ನ, ಗೊಂಜಾಳ ದಂಟುಗಳನ್ನ ಭಾಳ ಸಡವಾಗಿ ಇಟ್ಟಿರ್ತೈತಿ. ಮತ್ತು ಹಾಗೆ ಐವತ್ತೈದು ದಿನಕ್ಕೆ ನಾವು ಯೂರಿಯಾ ಗೊಬ್ಬರ ಕೊಟ್ಟ ಮೇಲೆ ಹೊಡಿನೂ ಅದೇ ರೀತಿ ಹಾಕ್ತೈತಿ. ಅದಕ್ಕಾಗಿ ಬಂಧುಗಳೇ, ನಾವು ಕಾಲ ಈ ಮೆಕ್ಕೆಜೋಳ ಬೆಳೆಯುವಾಗ ಕಾಲಕ್ರಮೇಣ ನಾವು ಯಾವ ರೀತಿ ಗೊಬ್ಬರ ಹಾಕಬೇಕು, ಯಾವ ರೀತಿ ಅದಕ್ಕೆ ಇಪ್ಪತ್ತು ದಿನಕ್ಕೆ ಯಾವ ರೀತಿ ಗೊಬ್ಬರ ಕೊಟ್ಟ ಮ್ಯಾಲೆ ನಲ್ವತ್ತು ದಿನಕ್ಕೆ ಯಾವ ರೀತಿ ಗೊಬ್ಬರ ಕೊಡ್ಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಇರ್ಬೇಕು ಬಂಧುಗಳೇ. ಈ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತಾ ಇರ್ತೇನೆ ಬಂಧುಗಳೇ. ನಮಸ್ಕಾರ ಬಂಧುಗಳೇ, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.